ಹನುಮಪ್ಪ ನೋಡಿದಂಥ ಭಕ್ತಾದಿಗಳು ಕಾಶಿಯ ಕ್ಷೇತ್ರದಂತೆ ದರ್ಶನವಾಗೋದು ಪುಣ್ಯ ಬರ್ತದೆ ಎಂದು ನಮ್ಮಲ್ಲಿ ಏತೆ ಇದೆ.
ಕುಟುಂಬದ ಪರಿವಾರದವರಿಗೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದೆ.
ಬೇಡ್ಕೊಂಡು ಬಂದಂಥ ಎಲ್ಲ ಭಕ್ತರಿಗೂ ಸಹಿತ ಆಂಜನೇಯ ಸ್ವಾಮಿ ಆಶೀರ್ವದಿಸಿ ಅವರ ಬಯಕೆಗಳನ್ನು ಈಡೇರಿಸ್ತಾ ಇದ್ದಾನೆ.
ನೇರ ದರ್ಶನ ಇರೋದ್ರಿಂದ ಎಲ್ಲರೂ ಅವ್ರ ಮನಸ್ಸಿನೊಳಗೆ ಏನು ಈಡೇರಿಸ್ಕೊಂತಾರ ಅದು ಆಸೆ ಎಲ್ಲ ಈಡೇರ್ತದೆ.
ಓಂ ನಮೋ ಭಗವತೆ ವಾಸುದೇವಾಯ. Jeet media network ವಾಹಿನಿಯ ದೈವ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಭಟ್. ಇವತ್ತಿನ ದೈವ ದರ್ಶನ ಕಾರ್ಯಕ್ರಮದಲ್ಲಿ ಭಾರತದಲ್ಲೇ ವಿಶಿಷ್ಟ ವಿಭಿನ್ನ ಆಗಿರುವಂತಹ ಆಂಜನೇಯನ ದರ್ಶನವನ್ನ ಮಾಡಿಸ್ತೀವಿ. ಹಾಗಿದ್ರೆ ಈಗಾಗಲೇ ಕೆಳಗಡೆ ಜೈ ಆಂಜನೇಯ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನಮ್ಮ ಹೆಸರು ನಿಂಗಪ್ಪ ಅಂತಾರ್ರಿ. ಹನುಮಪ್ಪನ ಪೂಜೆ ಮಾಡ್ತೇವೆ. ಈ ಕಣ್ಣಲ್ಲಿ ಸೂರ್ಯ ಸಾಲಿಗ್ರಾಮ ಅದು. ಪಾಂಡವರ ಮೊಮ್ಮಗ ಭೀಮಾಚಾರ್ಯ ಸ್ಥಾಪನೆ ಮಾಡಿದಂಥ ಮೂರ್ತಿ ಅದು. ಇದನ್ನ ಭಕ್ತರಿಗೆ ನೇರ ದರ್ಶನ ಇರೋದ್ರಿಂದ ಎಲ್ಲರೂ ಅವ್ರ ಮನಸ್ಸಿನೊಳಗೆ ಏನು ಈಡೇರಿಸ್ಕೊಂತಾರ ಅದು ಆಸೆ ಎಲ್ಲ ಈಡೇರ್ತದೆ. ಹಿಂಗಾಗಿ ಯಾರು ಇಲ್ಲಿ ಏನು ಹೇಳೋದು ಕೇಳೋದು ಏನಲ್ಲ, ಬಂದು ಅವರಾಗಿ ಬಂದು ಮನಸ್ಸಿನೊಳಗೆ ಬೇಡಿಕೆ ಅಂತಾರ, ಅವ್ರಿಗೆ ಹನುಮಪ್ಪ ಈಡೇರಿಸ್ತಾನ. ಹಿಂಗಾಗಿ ಲಕ್ಷಾಂತರ ಜನ ಭಕ್ತರು ದೇವಸ್ಥಾನಕ್ಕೆ ಬರ್ತಾರೆ. ನಾವು ನಮ್ಮ ಅಜ್ಜರ ಕಾಲಿನಿಂದ ಬಂದವು, ಪಿತ್ರಾರ್ಜಿತ ಕಾಲದಿಂದ ಬಂದವು. ಮೂರ್ತಿ ಯಾವಾಗ ಸ್ಥಾಪನೆ ಆಗೈತಿ ಅವಾಗಿಂದ ಮಾಡ್ತಾ ಇದಾವೆ. ಈ ದೇವ್ರ ಮಹಿಮೆ ಅದ ಸೂರ್ಯ ಸಾಲಿಗ್ರಾಮ ಇರೋದ್ರಿಂದ ಮಹಿಮೆ. ಆ ಕಣ್ಣಲ್ಲಿ ಏನೋ ಸಾಲಿಗ್ರಾಮ ಅದಾವೆ, ಅವು ನಾವು ದೃಷ್ಟಿಯಿಂದ ನೋಡಿದೆ ಅಂದ್ರ ಅವು ನಮ್ಮ ಏನು ಮನಸ್ಸಿನೊಳಗ ಈಡೇರ್ಸ್ಕೊಂತ ಅದೆಲ್ಲ ಆಸೆ ಈಡೇರ್ಸ್ತಾನ. ಹಿಂಗಾಗಿ ಯಾರು ಏನು ಹೇಳಂಗಿಲ್ಲ ಏನಲ್ಲ, ಅವರಾಗಿ ಬಂದು ಮನಸ್ಸಿನೊಳಗೆ ಬೇಡಿಕೆ ಅಂತಾರ, ಎಲ್ಲರೂ ಭಕ್ತರು ಬರ್ತಾ ಇದಾರ, ನಾವು ಸೇವೆ ಮಾಡ್ತಾ ಇದ್ದಾವೆ.
ಸಾಮಾನ್ಯವಾಗಿ ಆಂಜನೇಯನ ಮೂರ್ತಿ ಪಾರ್ಶ್ವಕ್ಕೆ ಮುಖ ಮಾಡಿದ ಭಂಗಿಯಲ್ಲಿರತ್ತೆ. ಆದ್ರೆ ಈ ದೇವಾಲಯದಲ್ಲಿ ಆಂಜನೇಯನ ಮೂರ್ತಿ ನೇರವಾಗಿದೆ. ಅಷ್ಟೇ ಅಲ್ಲದೆ ಆಂಜನೇಯನ ಕಣ್ಣುಗಳಲ್ಲಿ ಸೂರ್ಯ ಸಾಲಿಗ್ರಾಮವಿದೆ. ಹಾಗಾಗಿ ಈ ಆಂಜನೇಯನ ಬಳಿ ಏನು ಕೇಳಿದ್ರೂ ನೆರವೇರತ್ತೆ ಅಂತ ಹೇಳ್ತಾರೆ ಇಲ್ಲಿನ ಭಕ್ತರು.
ವೀರೇಶ್ ಪ್ರಳಯಕಲ್ಮಠ ಅಂತೇಳಿ, ನಮ್ಮದು ಕುಂದಗೋಳ. ಈ ಕ್ಷೇತ್ರದ ಮಹಿಮೆ ಅಂತಂದರೆ ಬಹಳಷ್ಟು ಅಪಾರವಾಗಿರ್ತಕ್ಕಂಥದ್ದು. ಇದು ಕಾಂತೇಶ, ಭ್ರಾಂತೇಶ ಮತ್ತು ಶಾಂತೇಶ ಅಂತಕ್ಕಂಥ ಮೂರು ಕ್ಷೇತ್ರಗಳು. ಅಂದರೆ ಈ ಕ್ಷೇತ್ರಕ್ಕೆ ಬಂದರೆ ಆಷಾಢದಲ್ಲಿ ಈ ಮೂರು ಕ್ಷೇತ್ರಗಳಿಗೆ ಬಂದು ಭಕ್ತರು ಭೇಟಿಯಾಗಿ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡ್ಕೊತಾರ ಅಂತ ಹೇಳಿ ಆ ಒಂದು ದೊಡ್ಡ ಪ್ರತೀತಿ ಇದೆ. ಇಷ್ಟಾರ್ಥಗಳು ಈಡೇರ್ತವೆ ಮತ್ತು ಪಾಪ ಪರಿಹಾರ ಆಕೈತಿ, ಮತ್ತು ಬೆನ್ನು ಹೆಗಲೇರಿದಂತಹ ಶನಿ ಬಿಟ್ಟು ಹೋಗ್ತಾನ ಅಂತಕ್ಕಂತಹ ಐತಿಹ್ಯ ಐತಿ. ಅದಕ್ಕಾಗಿ ಸಾಕಷ್ಟು ಪ್ರಮಾಣದಲ್ಲಿ ಭಕ್ತರು ಪ್ರತಿ ಶನಿವಾರ ಈ ಕಾಂತೇಶನಲ್ಲಿ ಬಂದು ಭೇಟಿಯಾಗಿ ದರ್ಶನವನ್ನು ಪಡ್ಕೊತಾರ ಅಂತ ಒಂದು ಐತಿಹ್ಯ ಇದೆ. ದೇಶದ ಅನೇಕ ಮೂಲೆಗಳಿಂದ, ರಾಜ್ಯ ಮತ್ತು ದೇಶದ ಅನೇಕ ಭಾಗಗಳಿಂದ ಈ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದು ತಮ್ಮ ದರ್ಶನವನ್ನು ಮಾಡ್ಕೊತಾರೆ.
ಮಂಡಲಗಿ ಆಂಜನೇಯನ ಮುಖ ನೇರವಾಗಿದ್ದು ಮುಖದ ಮೇಲಿನ ಹೊಳಪು ಮತ್ತು ಕಾಂತಿ ದಿಗ್ಭ್ರಮೆ ಮೂಡಿಸುವಂತಿದೆ. ಹಾಗೆ ಆಂಜನೇಯನ ಕಣ್ಣುಗಳು ಸೂರ್ಯ ಸಾಲಿಗ್ರಾಮದಿಂದ ನಿರ್ಮಾಣವಾಗಿದ್ದು ಕಣ್ಣಿನ ಹೊಳಪಿನಿಂದಾಗಿ ಈತನನ್ನ ಕಾಂತೇಶ ಅಂತ ಕರೀತಾರೆ. ಪ್ರತಿ ಶನಿವಾರ ಹಾಗೂ ಶ್ರಾವಣ ಮಾಸದ ಶನಿವಾರಗಳಂದು ಇಲ್ಲಿ ನಡೆಯುವ ವಿಶೇಷ ಪೂಜೆಗೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಬರ್ತಾರೆ. ಕದರಮಂಡಲಗಿ ರಾಣಿಬೆನ್ನೂರಿನಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಕನಕದಾಸರ ಕಾಗಿನೆಲೆಗೆ ಹೋಗುವ ಮಾರ್ಗ ಮಧ್ಯದಲ್ಲಿದೆ. ದೂರದ ಊರುಗಳಿಂದ ಕ್ಷೇತ್ರಕ್ಕೆ ಬರುವ ಭಕ್ತರು ಉಳಿದುಕೊಳ್ಳಲು ದೇವಸ್ಥಾನ ಸಮಿತಿ ಕೊಠಡಿಗಳನ್ನ ನಿರ್ಮಿಸಿದೆ. ಸರಳ ವಿವಾಹಗಳಿಗೆ ಇಲ್ಲಿ ಅವಕಾಶವಿದೆ. ಅದಕ್ಕಾಗಿ ಕಲ್ಯಾಣ ಮಂಟಪವಿದೆ. ದೇವಸ್ಥಾನದಲ್ಲಿ ನಿತ್ಯ ಬೆಳಗಿನ ಜಾವದಿಂದ ರಾತ್ರಿ 8ರವರೆಗೆ ಅಭಿಷೇಕ ಹಾಗೂ ಪೂಜೆ ಇತ್ಯಾದಿಗಳು ನಡೆಯುತ್ತವೆ. ಇಡೀ ದಿನ ದೇವರ ದರ್ಶನಕ್ಕೆ ಅವಕಾಶವಿದೆ. ರಾಣಿಬೆನ್ನೂರಿನಿಂದ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ 3 ಕಿಲೋಮೀಟರ್ ಪ್ರಯಾಣಿಸಿ ಮುಖ್ಯ ರಸ್ತೆಯಿಂದ ಬ್ಯಾಡಗಿ ಕಾಗಿನೆಲೆ ಒಳರಸ್ತೆಯಲ್ಲಿ 9 ಕಿಲೋಮೀಟರ್ ಹೋದರೆ ಕದರಮಂಡಲಗಿ ಸಿಗುತ್ತದೆ. ಹಾವೇರಿ, ಬ್ಯಾಡಗಿ, ರಾಣಿಬೆನ್ನೂರುಗಳಿಂದ ಕ್ಷೇತ್ರಕ್ಕೆ ಬೆಳಿಗ್ಗೆ 6ರಿಂದ ರಾತ್ರಿ 9ರವರೆಗೆ ಕೆಎಸ್ಆರ್ಟಿಸಿ ಹಾಗೂ ಖಾಸಗಿ ವಾಹನಗಳ ಸಂಚಾರವಿದೆ.
ಇದು ಒಂದು ಪವಿತ್ರವಾದಂತಹ ಕದರಮಂಡಲಗಿ ಅಂದ್ರೆ ದೇವಸ್ಥಾನ, ಪವಿತ್ರವಾದಂತಹ ದೇವಸ್ಥಾನ. ಇವಾಗ ಎಲ್ರಿಗೂನು ಇದು ಪ್ರಸಿದ್ಧವಾದಂತಹ ದೇವಸ್ಥಾನ. ನಮಗಂತೂ ಈ ದೇವಸ್ಥಾನ ಸುಮಾರು ವರ್ಷಗಳಿಂದ ನಾವು ಈ ದೇವರಲ್ಲಿ ನಡ್ಕೊಳ್ತಾ ಇದ್ದೀವಿ. ಎಲ್ರಿಗೂನು ಅವರವರು ಭಕ್ತಿ ಅನುಸಾರ ಅವ್ರು ಏನು ಕೇಳ್ಕೊಂತಿರ್ತಾರೆ ಅದೇ ಪ್ರಕಾರ ದೇವರಲ್ಲಿಯೂ ಸಹ ಪ್ರತಿಫಲವನ್ನು ಸಿಗ್ತಾ ಇದೆ.
ಓಂ ಕಾಂತೇಶಾಯ ನಮಃ. ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ಕದರಮಂಡಲಗಿ ಗ್ರಾಮದ ಶ್ರೀ ಕಾಂತೇಶ ಸ್ವಾಮಿಯು ಕರ್ನಾಟಕದಾದ್ಯಂತ ಪ್ರಸಿದ್ಧವಾಗಿದ್ದು, ಈ ಸ್ವಾಮಿಯು ಪುರಾತನ ಕಾಲದಿಂದ ಈ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ವಾಸವಾಗಿರುತ್ತಾರೆ. ಈ ಸ್ವಾಮಿಯು ಪಾಂಡವರ ಕಾಲದ ಜನಮೇಜರಾಯನ ಕಾಲದ ಮೊಮ್ಮಗ ಜನಮೇಜರಾಯನ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಂಥ ಒಂದು ಇತಿಹಾಸ ಇದೆ. ಇಲ್ಲಿ ಸರ್ವ ಧರ್ಮದ ಎಲ್ಲ ಜನಾಂಗದ ಈ ಒಂದು ಊರು ಬಹಳ ಭಾವೈಕ್ಯತೆಯಿಂದ ಇದೆ. ಮತ್ತು ಇಲ್ಲಿ ಕನಕದಾಸ ಮತ್ತು ರಾಘವೇಂದ್ರ ಸ್ಥಾಪಿತವಾಗಿರ್ತಾರೆ. ಕನಕದಾಸರು ಇಲ್ಲಿ ನೆಲೆಸಿದ್ದು ಮೋಹನ ತರಂಗಿಣಿ ಎನ್ನುವ ಕವನ ಬರೆದಿದ್ದು, ಆ ಒಂದು ತಾಳಲಿಪಿಗಳು ನಮ್ಮ ದೇವಸ್ಥಾನ ಇನ್ನೂ ಇವೆ. ಮತ್ತು ಪ್ರತಿದಿನ ಇಲ್ಲಿ ದಾಸೋಹದ ವ್ಯವಸ್ಥೆ ಇದ್ದು ಹೋಗು ಬರುವ ಎಲ್ಲ ಭಕ್ತಾದಿಗಳಿಗೂ ಸಕಲ ಸೌಕರ್ಯಗಳು ಇರುತ್ತವೆ. ಮತ್ತು ರಾಣೆಬೆನ್ನೂರು, ಹಾವೇರಿ, ಬ್ಯಾಡಗಿ, ಹುಬ್ಬಳ್ಳಿ ಹಾಗೂ ದಾವಣಗೆರೆಯಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಬಸ್ಸಿನ ಸೌಕರ್ಯವಿದ್ದು ಬರ್ತಕ್ಕಂಥ ಮತ್ತು ಈ ಸ್ವಾಮಿಯು ವರ್ಷದಲ್ಲಿ 3 ಜಾತ್ರೋತ್ಸವವನ್ನು ಇರ್ತದೆ. ಒಂದು ಮಾಘ ಮಾಸ ಮತ್ತು ಕಾರ್ತಿಕ ಮಾಸ ಮತ್ತು ಶ್ರಾವಣ ಮಾಸ, ಈ ತ್ರಿಕಾಲದ ಒಂದು ರಥೋತ್ಸವ ನಡೆಯಿರುತ್ತದೆ. ಮತ್ತು ಕಾಂತೇಶ, ಕದರಮಂಡಲಿ ಕಾಂತೇಶ, ಸಾತಿನ ಶಾಂತೇಶ ಹಾಗೂ ಮತ್ತು ಶಿಕಾರಿಪುರದ ಭ್ರಾಂತೇಶ ಎಂಬ ಮೂರು ಆಂಜನೇಯ ಸ್ವಾಮಿ ದೇವಸ್ಥಾನಗಳಿದ್ದು, ಈ ದೇವಸ್ಥಾನವು ಅವು ಕೂಡ ಪುರಾತನವಾಗಿರ್ತದೆ. ಆ ಮೂರು ಹನುಮಪ್ಪನಗಳನ್ನು ಹನುಮಪ್ಪ ನೋಡಿದಂಥ ಭಕ್ತಾದಿಗಳು ಕಾಶಿಯ ಕ್ಷೇತ್ರದಂತೆ ದರ್ಶನವಾಗೋದು ಪುಣ್ಯ ಬರ್ತದೆ ಎಂದು ನಮ್ಮಲ್ಲಿ ಈತೆ ಇದೆ.
ನೀವು ಕೂಡ ಈ ಪವರ್ಫುಲ್ ಕ್ಷೇತ್ರಕ್ಕೆ ಭೇಟಿ ನೀಡೋದನ್ನ ಮರಿಬೇಡಿ. Jeet media network ವಾಹಿನಿಯ ವೀಕ್ಷಕರ ಮೇಲೆ ಕದರಮಂಡಲಗಿಯ ಕಾಂತೇಶನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಶೇಷ ವಿಶಿಷ್ಟ ವಿಭಿನ್ನ ದೈವ ದರ್ಶನದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿ ತನಕ Jeet Media Network YouTube ವಾಹಿನಿಯನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತೀವಿ. ನಮಸ್ಕಾರ.